ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಾವೀ ರಾಜಕಾರಣಿಗಳ ಟ್ರ್ಯಾಪ್ಗೆ ಬಲಿಯಾಗ್ತಿದ್ದೇವೆ. ಅದು ಯಾವ ಟ್ರ್ಯಾಪ್ ಅಂದರೆ ಈ ಜಾತಿ ಧರ್ಮ ಎನ್ನುವಂಥ ಟ್ರ್ಯಾಪ್. ಚುನಾವಣೆ ಬಂತು ಅಂದ್ರೆ ಸಾಕು, ಜಾತಿ ಧರ್ಮದ ವಿಚಾರವನ್ನ ಮತ್ತೆ ಮತ್ತೆ ಪ್ರಸ್ತಾಪ ಮಾಡಿ ನಮ್ಮ ಮೈಂಡನ್ನು ಪೊಲ್ಯೂಟ್ ಮಾಡ್ತಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ ಹುಳಿ ಹಿಂಡುವಂಥ ಕೆಲಸ, ಒಬ್ಬರನ್ನೊಬ್ಬರನ್ನು ಎತ್ತಿ ಕಟ್ಟಿ ಅವರು ಬೇಳೆ ಬೇಯಿಸ್ಕೊಳ್ಳುವಂಥ ಕೆಲಸ, ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಹೀಗಾಗಿ ಚುನಾವಣೆಯ ಸಂದರ್ಭದಲ್ಲಾಗಿರಬಹುದು ಅಥವಾ ಬೇರೆ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಚರ್ಚೆ ಮಾಡೋದು ಸೋಷಿಯಲ್ ಮೀಡಿಯಾ ಸೇರಿದಂತೆ ಬೇರೆ ಬೇರೆ ವೇದಿಕೆಗಳಲ್ಲಿ ಇದೇ ಜಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಧರ್ಮದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ಆಚೆಗೆ ನಾವು ಕೂಡ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟ ಕೇಳೋದಿಲ್ಲ. ನಮ್ಮ ಅಸಲಿ ಸಮಸ್ಯೆಗಳ ಬಗ್ಗೆ ನಾವ್ಯಾರೂ ಕೂಡ ಪ್ರಶ್ನೆ ಮಾಡೋದಿಲ್ಲ, ಬೀದಿಗಿಳಿಯೋದಿಲ್ಲ, ಪ್ರತಿಭಟನೆಯನ್ನೂ ಕೂಡ ಮಾಡೋದಿಲ್ಲ. ಯಾಕಂದ್ರೆ ನಮ್ಮನ್ನ ಅವರು ಈ ಜಾತಿ ಮತ್ತೆ ಧರ್ಮ ಎನ್ನುವಂಥ ಟ್ರ್ಯಾಪ್ಗೆ ಬೀಳಿಸಿ ಆಗಿರುತ್ತೆ. ನಾವು ಆ ಟ್ರ್ಯಾಪ್ ಒಳಗೆ ಬಿದ್ದಂತಹ ಕಾರಣಕ್ಕಾಗಿ ನಮ್ಮ ಸಮಸ್ಯೆಗಳ ಬಗ್ಗೆ, ನಮ್ಮ ಬದುಕಿಗೆ ಸಂಬಂಧಪಟ್ಟ ಹಾಗೆ ನಾವ್ಯಾರೂ ಕೂಡ ಕೇಳೋದಿಲ್ಲ. ಯಾಕೆ ಈ ಪೀಠಿಕೆಯನ್ನ ಹಾಕ್ತಿ ಅಂದ್ರೆ, ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ಸಂಬಂಧಪಟ್ಟ ಒಂದಷ್ಟು ದಿನಗಳಿಂದ ಚರ್ಚೆ ಆಗ್ತಾ ಇದೆ. ಇತ್ತೀಚೆಗೆ ಒಂದು ಕಂಪನಿಯ CEO ಅದಕ್ಕೆ ಸಂಬಂಧಪಟ್ಟ ಹಾಗೆ ಟ್ವೀಟ್ ಮಾಡ್ತಾರೆ. ಅದಾದ ಬಳಿಕ ರಾಷ್ಟ್ರಮಟ್ಟದಲ್ಲಿ ಆ ವಿಚಾರ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. ಅದಾದ ನಂತರ DK shivakumar ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಲ್ಲಿ ಏನಾಯ್ತು ಏನೋ ಗೊತ್ತಿಲ್ಲ, CEO ಅದಾದ ನಂತರ ತಮ್ಮ ಹೇಳಿಕೆಯನ್ನು ಕೂಡ ಬದಲಿಸ್ತಾರೆ ಬಿಡಿ. ಅದಾದ ನಂತರ DK shivakumar ಅವರು ಕೂಡ ಮತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಎಂಥ ಉಡಾಫೆಯ ಮಾತು ಅಂದ್ರೆ, ರಸ್ತೆ ಗುಂಡಿ ಏನೋ ಬರೀ ಬೆಂಗಳೂರಿನಲ್ಲಿದೆಯಾ, ಮಹಾನಗರಗಳಲ್ಲಿ ರಸ್ತೆ ಗುಂಡಿ ಸರ್ವೇ ಸಾಮಾನ್ಯ, ಪ್ರಧಾನಿ ನರೇಂದ್ರ ಮೋದಿಯವರ ಮನೆ ಮುಂದೆ ಇರುವಂಥ ರಸ್ತೆಯಲ್ಲೇ ಗುಂಡಿ ಇಲ್ವಾ ಅಂತ ಹೇಳಿ. ನೋಡಿ, ಇಲ್ಲಿ ಸಮಸ್ಯೆ ಇದೆ ಅಂದ್ರೆ ಅಲ್ಲೂ ಸಮಸ್ಯೆ ಇಲ್ವಾ ಎನ್ನುವ ರೀತಿಯಲ್ಲಿ ಪ್ರಶ್ನೆಯನ್ನ ಮಾಡುವ ಮೂಲಕ ಎಲ್ಲರನ್ನ ಬಾಯಿ ಮುಚ್ಚಿಸುವಂತ ಕೆಲಸವನ್ನ DK shivakumar ಮಾಡಿದ್ರು. ಹೀಗಾಗಿ ಯಾರು ಕೂಡ ಅದಾದ ನಂತರ ಅವರಿಗೆ ಮರುಪ್ರಶ್ನೆ ಮಾಡುವಂಥ ಕೆಲಸ ಅಂಥದ್ದೇನನ್ನು ಕೂಡ ಮಾಡಲಿಲ್ಲ. ನಾನು ಯಾಕೆ ಈ ವಿಚಾರವನ್ನು ಈಗ ಮತ್ತೊಮ್ಮೆ ಪ್ರಸ್ತಾಪ ಮಾಡಿದೆ ಅಂದ್ರೆ, ಅದೇ ರಸ್ತೆ ಗುಂಡಿಗೆ ಓರ್ವ ವಿದ್ಯಾರ್ಥಿನಿ ಬಲಿಯಾಗಿದ್ದಾಳೆ. BCom ಓದ್ತಿದ್ದಂಥ ವಿದ್ಯಾರ್ಥಿನಿ. ಪಾಪ ಅದೆಷ್ಟು ಕನಸನ್ನ ಕಂಡಿದ್ಲೋ ಗೊತ್ತಿಲ್ಲ. ಆಕೆ ಅಪ್ಪಮ್ಮನ ಪರಿಸ್ಥಿತಿಯನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇಲ್ಲೂ ಕೂಡ ನೋಡಿ, ಈಗ ವಿದ್ಯಾರ್ಥಿನಿ ಸಾವನ್ನಪ್ಪಿದ್ಲಲ್ಲ, ಅದಕ್ಕೆ ಸಂಬಂಧಪಟ್ಟ ಯಾವ ರಾಜಕಾರಣಿಗಳು ಕೂಡ ಮಾತಾಡೋದಿಲ್ಲ, ಯಾರು ಕೂಡ ಧ್ವನಿ ಎತ್ತೋದಿಲ್ಲ. ನಾವಿದ್ದೀವಲ್ಲ ಪ್ರಜೆಗಳು, ಸತ್ಪ್ರಜೆಗಳಿದ್ದೀವಲ್ಲ, ನಾವು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಅದೇ ಆ ಸಾವು ಬೇರೆ ಕಾರಣಕ್ಕಾಗಿ ಆಗಿದ್ರೆ, ಯಾವುದಾದ್ರೂ ಧರ್ಮದ ಕಾರಣಕ್ಕಾಗಿ ಆಗಿದ್ರೆ ನಾವೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ವಿ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಾ ಇದ್ವಿ. ರಾಜಕಾರಣಿಗಳಂತೂ ಅದರಲ್ಲಿ ಎಷ್ಟು ಲಾಭ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೋ ಅಷ್ಟು ಲಾಭ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಪಡ್ತಾ ಇದ್ರು. ಆದರೆ ಈ ಸಾವನ್ನ ಈಗ ಯಾರೂ ಕೇಳೋರಿಲ್ಲ. ಇದೇನು ಅನ್ನೋದನ್ನು ಹೇಳಿ ಅನಂತರ ನಾನು ಉಳಿದ ವಿಚಾರಕ್ಕೆ ಬರ್ತೀನಿ. ಇದು ಕೇವಲ ಉದಾಹರಣೆ ಅಷ್ಟೇ. ಇಂಥದ್ದು ಪ್ರತಿದಿನ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಆಗ್ತಾನೆ ಇರುತ್ತೆ. ಬೆಂಗಳೂರಿನ ಬೂದಿಗೆರೆ ಕ್ರಾಸ್ ಬಳಿ ಆಗಿರುವಂಥ ಇನ್ಸಿಡೆಂಟ್ ಅದು. ಬಿಕಾಂ ಓದ್ತಾ ಇದ್ದಂಥ ವಿದ್ಯಾರ್ಥಿನಿ ಆಕೆ ಸ್ಕೂಟಿಯಲ್ಲಿ ಹೋಗ್ತಾ ಇದ್ಲು. ಹೋಗುವಂಥ ಸಂದರ್ಭದಲ್ಲಿ ಆ ರಸ್ತೆ ಗುಂಡಿಯನ್ನು ತಪ್ಪಿಸೋದಿಕ್ಕೆ ಅಂತ ಹೇಳಿ ಆಕೆ ಪ್ರಯತ್ನವನ್ನ ಪಟ್ಟಿದ್ದಾಳೆ. ಆದರೆ ರಸ್ತೆ ಗುಂಡಿಯನ್ನು ತಪ್ಪಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಆಯ ತಪ್ಪಿ ಕೆಳಗಡೆ ಬಿದ್ದಿದ್ದಾಳೆ. ಬೀಳ್ತಾ ಇದ್ದ ಹಾಗೆ ಹಿಂದ್ಗಡೆಯಿಂದ ಒಂದು ಟಿಪ್ಪರ್ ಲಾರಿ ಬಂದಿದೆ. ಟಿಪ್ಪರ್ ಲಾರಿ ಆಕೆಯ ಮೇಲೆ ಹರ್ಕೊಂಡು ಹೋಗಿಬಿಟ್ಟಿದೆ. ಆಕೆ ತುಂಬ ಕೆಟ್ಟದಾಗಿ ಅಥವಾ ಭೀಕರವಾಗಿ ಆಕೆ ಪ್ರಾಣವನ್ನು ಕಳ್ಕೊಂಡ್ಬಿಟ್ಟಿದ್ದಾಳೆ. ಇವತ್ತು ಬೆಳಗ್ಗೆ ನಡೆದಿರುವಂಥ ಘಟನೆ ಇದು. ಅವಲಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಇನ್ಸಿಡೆಂಟ್ ಇದು. ಇದು ಹೊಸದೂ ಅಲ್ಲ, ಅಥವಾ ಇದಿಲ್ಲಿಗೆ ನಿಲ್ಲೋದೂ ಇಲ್ಲ, ಇದು ಹೀಗೆ ಮುಂದುವರಿತಾನೆ ಇರುತ್ತೆ. ಆದರೆ ನಾವ್ಯಾರೂ ಕೂಡ ಅದನ್ನು ಪ್ರಶ್ನೆ ಮಾಡಿ ಅದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಳುವಂಥ ಪ್ರಯತ್ನವನ್ನು ನಾವ್ಯಾರೂ ಕೂಡ ಮಾಡೋದೂ ಇಲ್ಲ. ಇದು ನಮ್ಮ ದೌರ್ಭಾಗ್ಯ ಅಥವಾ ದುರಂತದ ವಿಚಾರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇತ್ತೀಚೆಗೆ ಮಂಗಳೂರಿನಲ್ಲೂ ಕೂಡ ಅಂಥದ್ದೇ ಒಂದು ಇನ್ಸಿಡೆಂಟ್ ಗಮನಿಸಿದ್ವಿ. ಹೆಚ್ಚು ಕಡಿಮೆ ಅದೇ ರೀತಿಯಾದಂಥ ಘಟನೆ ಇದೀಗ ಬೆಂಗಳೂರಿನಲ್ಲಿ ನಡೆದಿದೆ. ಅಟ್ಲೀಸ್ಟ್ ಮಂಗಳೂರಿನಲ್ಲಿ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಆ ಭಾಗದ ಜನ ದೊಡ್ಡ ಮಟ್ಟಿಗೆ ವಾಯ್ಸನ್ನು ರೈಸ್ ಮಾಡಿದ್ರು. ಒಂದಷ್ಟು ಪ್ರತಿಭಟನೆ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಅಂಥದ್ದೆಲ್ಲವೂ ಕೂಡ ಆಯಿತು. ಆದರೆ ಈ ಬೆಂಗಳೂರಿನ ಘಟನೆಗೆ ಸಂಬಂಧಪಟ್ಟ ಹಾಗೆ ಯಾರಂದ್ರೆ ಯಾರು ಕೂಡ ಚರ್ಚೆ ಮಾಡ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಯಾರು ಕೂಡ ಕೇರ್ ಕೂಡ ಮಾಡ್ತಾ ಇಲ್ಲ. ಇದು ಎಂಥ ಪರಿಸ್ಥಿತಿ ಅಂದರೆ ನೀವೆಲ್ಲರೂ ಕೂಡ ಸಿಂಪಲ್ ಆಗಿ ಯೋಚನೆ ಮಾಡಿ. ಇಲ್ಲಿ ದೊಡ್ಡ ದೊಡ್ಡ ಸೌಲಭ್ಯಗಳು ಬೇಕು ಅಂತ ಯಾರೂ ಕೂಡ ಕೇಳ್ತಾ ಇಲ್ಲ. ನಮ್ಮ ಬದುಕನ್ನು ನೀವು ಬಂಗಾರಗೊಳಿಸಿ, ನಮ್ಮ ಬದುಕನ್ನು ನೀವು ಬದಲಾಯಿಸಬೇಡಿ ಅಂತ ಯಾರೂ ಕೂಡ ಕೇಳ್ತಾ ಇಲ್ಲ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ನಾವು ಪ್ರತಿ ವಿಚಾರಕ್ಕೂ ಕೂಡ ತೆರಿಗೆಯನ್ನು ಕಟ್ತೀವಿ. ಒಂದು ಚಾಕ್ಲೇಟನ್ನು ಪರ್ಚೇಸ್ ಮಾಡಿದ್ರೆ ಅದಕ್ಕೂ ಕೂಡ ನಾವು ತೆರಿಗೆಯನ್ನು ಕಟ್ಟಿರ್ತೀವಿ. ಒಂದು ಸಣ್ಣ ಉದಾಹರಣೆ ಕೊಟ್ಟೆ ಅಷ್ಟೇ. ಈ ರೀತಿ ಎಲ್ಲದಕ್ಕೂ ಕೂಡ ನಾವು ತೆರಿಗೆಯನ್ನು ಕಟ್ತಾ ಹೋಗ್ತೀವಿ. ಈಗ Siddaramaiah ನೋ DK shivakumar ಏನೋ ಕೆಲಸವನ್ನ ಮಾಡ್ತಾರೆ ಅಂದ್ರೆ ಅವರು ಮನೆಯಿಂದ ತಂದು ಮಾಡೋದಿಲ್ಲ, ಅವರ ಅಪ್ಪ ದುಡಿದಂಥ ಹಣದಿಂದ ತಂದು ನಮ್ಮ ಕೆಲಸವನ್ನು ಅವ್ರು ಮಾಡೋದಿಲ್ಲ. ನಾವು ಕಟ್ಟಿದಂಥ ತೆರಿಗೆ ಹಣದಿಂದ ಅವರೆಲ್ಲರೂ ಕೂಡ ನಮ್ಮ ಕೆಲಸವನ್ನ ಮಾಡಬೇಕಾಗತ್ತೆ. ನಾನಾಗಲೇ ಹೇಳಿದ್ನಲ್ಲ, ನಾವು ಅದ್ಭುತವಾಗಿ ಇನ್ನೇನೋ ಮಾಡಿ ಅಂತ ಕೇಳ್ತಾ ಇಲ್ಲ. ಬೇಸಿಕ್ಕು, ತೀರಾ ಬೇಸಿಕ್ಕು. ಪ್ರತಿದಿನ ಬೆಂಗಳೂರಿನಲ್ಲಿ ಲಕ್ಷ ಅಲ್ಲ ಕೋಟಿ ವೆಹಿಕಲ್ಸ್ಗಳು ಓಡಾಡ್ತವೆ. ಆ ವೆಹಿಕಲ್ಸ್ಗಳು ಓಡಾಡುವಂಥ ರಸ್ತೆಯನ್ನಾದರೂ ನೀಟಾಗಿಡ್ರಪ್ಪ ಅಂತ ಕೇಳ್ತೀವಿ, ಅದು ಸಾಧ್ಯ ಆಗೋದಿಲ್ಲ. ಎಲ್ಲಿ ನೋಡಿದ್ರು ರಸ್ತೆ ಗುಂಡಿ, ರಸ್ತೆ ಗುಂಡಿ, ಕಿತ್ತೋದ ರಸ್ತೆಗಳು, ಅಲ್ಲಿ ಓಡಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಧೂಳು ಇಲ್ಲ ಅಂತಾದ್ರೆ ಈ ರೀತಿಯಾದಂಥ ಸಮಸ್ಯೆ. ಇದನ್ನು ಸರಿಪಡಿಸೋದೇನು ಬಹಳ ದೊಡ್ಡ ಸಮಸ್ಯೆ ಅಲ್ಲ. ಇದು ಆರಾಮ್ ಅಂದ್ರೆ ಆರಾಮಾಗಿ ಮಾಡಬಹುದಂತ ಕೆಲಸ. ಆದ್ರೆ ಯಾರಂದ್ರೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕೆ ಹೇಳಿ? ನಾವ್ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ, ನಾವ್ಯಾರು ಕೂಡ ಅದಕ್ಕೆ ಸಂಬಂಧಪಟ್ಟಾಗ ಧ್ವನಿ ಎತ್ತೋದಿಲ್ಲ. ಮೊನ್ನೆ ವಿಪಕ್ಷದ ಹೊರಗೊಂದು ನಾಟಕ ಆಡ ಬಂದರು, ಒಂದು ಬಯಲು ನಾಟಕವನ್ನ ಮಾಡಿ ಅವರು ಬಂದುಬಿಟ್ರು. ಅದಾದ ಬಳಿಕ ಅವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಂತಹ ಸಾವುಗಳು ನಿರಂತರವಾಗಿ ನಡೀತಾನೆ ಇರುತ್ತೆ. ಯಾವಾಗ ನಾವು ಬದಲಾಗ್ತೀವೋ, ಯಾವಾಗ ನಮ್ಮ ರಾಜಕಾರಣಿಗಳು ಬದಲಾಗ್ತಾರೋ ಗೊತ್ತಿಲ್ಲ. ನೋಡಿ, ಒಂದು ರಸ್ತೆ ಒಂದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹಳೆಯ ವಿಡಿಯೋ, ಈಗ ಮತ್ತೊಮ್ಮೆ ನಾನು ಅದನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ಯಾಕಂದ್ರೆ ನೀವು ನೋಡ್ಬೇಕು ನೋಡಿ ಎಂಥ ಪರಿಸ್ಥಿತಿ ಇದೆ ಅಂತ. ಇದು ಕೇವಲ ಉದಾಹರಣೆ ಅಷ್ಟೇ, ಅದನ್ನು ಒಮ್ಮೆ ನೋಡ್ಕೊಂಡು ಬನ್ನಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರು ಅಂತಿದ್ದ ಹಾಗೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಮಾಡಿರುವಂಥ ಸಿಟಿ. ಅದೆಷ್ಟೋ ಮಂದಿ ಬೆಂಗಳೂರು ಕಡೆಗೆ ಬರ್ತಿದ್ದಾರೆ. ಬೆಂಗಳೂರು ಅಂದಾಗ ಹೊರಗಡೆ ಇರುವಂಥ ಫೀಲೇ ಬೇರೆ.
ಇನ್ನೊಂದು ಕಡೆಯಿಂದ ರಾಜ್ಯ ಸರ್ಕಾರವೂ ಕೂಡ ವಿಶೇಷವಾಗಿ DK shivakumar, Siddaramaiah ಇಂಥವರೆಲ್ಲರೂ ಕೂಡ ಗ್ರೇಟರ್ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು ಎನ್ನುವಂತ ಮಾತನ್ನು ಹೇಳ್ತಾರೆ. ಇತ್ತೀಚೆಗೆ ರಾಮನಗರ ಜಿಲ್ಲೆಯ ಹೆಸರನ್ನು ಕೂಡ ಬದಲಾಯಿಸಿಬಿಟ್ರು ಬೆಂಗಳೂರು ದಕ್ಷಿಣ ಅಂತೇಳಿ. ಈ ಮೂಲಕ ಬ್ಯಾಂಗ್ಳೂರಿನ ವಿಸ್ತರಣೆಗೆ ಇನ್ನಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಮಾಡ್ಲಿ, ಗ್ರೇಟ್ ಬೆಂಗಳೂರು ಆಗ್ಲಿ, ಬ್ರ್ಯಾಂಡ್ ಬೆಂಗಳೂರು ಆಗ್ಲಿ, ಬ್ಯಾಂಗ್ಳೂರು ಇನ್ನಷ್ಟು ಅಭಿವೃದ್ಧಿ ಹೊಂದಲಿ, ಎಲ್ಲಾ ರೀತಿಯಲ್ಲೂ ಕೂಡ ಆಗ್ಲಿ. ಆದ್ರೆ ಬೆಂಗಳೂರಿನ ವಾಸ್ತವ ಪರಿಸ್ಥಿತಿಯೇ ಬೇರೆ ಇದೆ. ಇಲ್ಲಿ 108 ಸಮಸ್ಯೆ ಇದೆ. ನಾನು ಬೇರೆ ಯಾವುದೇ ಸಮಸ್ಯೆ ಬಗ್ಗೆ ಮಾತಾಡೋಕ್ ಹೋಗಲ್ಲ, ಎಲ್ಲವೂ ಕೂಡ ಸ್ವಲ್ಪ ದೊಡ್ಡ ದೊಡ್ಡ ಸಮಸ್ಯೆಗಳು ಅಂತ ಅನ್ಕೊಳ್ಳೋಣ. ನಮ್ಮೆಲ್ಲರಿಗೂ ಕೂಡ ತೀರಾ ಬೇಸಿಕ್ ಅಂದ್ರೆ ಏನ್ ಬೇಕು ಹೇಳಿ? ರಸ್ತೆಯ ವ್ಯವಸ್ಥೆ ಬೇಕು. ಆದ್ರೆ ಬೆಂಗಳೂರಿನಲ್ಲಿ ರಸ್ತೆಗಳು ಸರಿ ಇದ್ದಾವಾ? ಬೆಂಗಳೂರಿನ ರಸ್ತೆಯನ್ನ ನೋಡ್ತಾ ಇದ್ದಾರೆ, ಒಂದಷ್ಟು ಭಾಗದಲ್ಲಿ ಯಾವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಪರಿಸ್ಥಿತಿ ಇದೆ. ನಾನು ಸದ್ಯ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಲಗ್ಗೆರೆ ಸರ್ಕಲ್ ಇಂದ ಸ್ವಲ್ಪ ಮುಂದೆ ಇಲ್ಲಿ ಮುನೇಶ್ವರ ಲೇಔಟ್ ಎನ್ನುವಂತ ಭಾಗ ಸಿಗುತ್ತೆ. ಅಂದ್ರೆ ನಿಮಗೆ ಬರೀ ಇದು ಉದಾಹರಣೆಯಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೀವು ಇನ್ನು ಸ್ವಲ್ಪ ಅಲ್ಲೊಂದು ಮುಂದೆ ಇನ್ನೊಂದು ರಸ್ತೆ ಹೋಗ್ಬೇಕು. ಆ ರೋಡ್ಗೆ ಹೋದಂತವನು ನಾನೇ ಶಾಕ್ ಆಗ್ಬಿಟ್ಟೆ. ಆ ರೋಡಲ್ಲಿ ಯಾವತ್ತೂ ಕೂಡ ನಾನು ವಾಪಸ್ ಬರಲೇಬಾರ್ದು ಅನ್ನುವ ರೀತಿಯಲ್ಲಿ ಇದನ್ನ ಜಸ್ಟ್ ನಿಮಗೆ ಉದಾಹರಣೆಯಾಗಿ ತೋರಿಸ್ತಾ ಇದ್ದೀನಿ. ಮೊನ್ನೆಯೂ ಕೂಡ ಈ ರೋಡಲ್ಲಿ ಬರುವ ಸಂದರ್ಭದಲ್ಲಿ ನಾನು ಶಾಕ್ ಒಳಗಾಗ್ಬಿಟ್ಟೆ. ನಮ್ಮ ಬೆಂಗಳೂರು ಈ ರೀತಿಯಾಗಿದೆಯಾ? ಬರೀ MG road, Brigade road ಇದು ಮಾತ್ರ ಬೆಂಗಳೂರಲ್ಲ, ಇದು ಕೂಡ ಬೆಂಗಳೂರು ಅಂತ ಹೇಳಿ. ಇವತ್ತು ಪುಣ್ಯಕ್ಕೆ ಮಳೆ ಇಲ್ಲ, ನೀರಿಲ್ಲ. ಹೆಚ್ಚು ಕಡಿಮೆ ಒಂದು 4 ಅಡಿಯಲ್ಲಿ ನೀರು ನಿಂತ್ಕೊಂಡು ಬಿಟ್ಟಿತ್ತು. ಎಲ್ಲಿ ಹೋಗಬೇಕು, ಏನ್ ಮಾಡ್ಬೇಕು ಒಂದು ಕೂಡ ಗೊತ್ತಾಗದಂತ ಪರಿಸ್ಥಿತಿ. ನೋಡಿ ಇಲ್ಲಿ ವೆಹಿಕಲ್ಗಳ ಪರದಾಟ ನೋಡಿ, ಅಥವಾ ಯಾವ ರೀತಿಯಾಗಿ ಒದ್ದಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ. ನೀವೇ ಹೆಲ್ಮೆಟ್ ಹಾಕೊಳ್ಳಿ, ಟ್ರಾಫಿಕ್ ರೂಲ್ಸ್ ಅನ್ನ ಫಾಲೋ ಮಾಡಿ, ಮಣ್ಣು ಮಸಿ ಅಂತೀರಿ, ಟ್ರಾಫಿಕ್ ಪೊಲೀಸರನ್ನ ಕಂಡ ಕಂಡ ಕಡೆಗಳು ನಿಲ್ಸಿದ್ದೀರಿ, ನೀವು ದಂಡ ವಸೂಲಿ ಮಾಡಿ, ಜನರಲ್ ಅವೇರ್ನೆಸ್ ಅನ್ನ ಮೂಡಿಸಿ ಅನ್ನುವ ರೀತಿಯಲ್ಲಿ. ಆದ್ರೆ ಈ ವಾಸ್ತವ ಸ್ಥಿತಿಯನ್ನ ನೋಡಿ ಇಲ್ಲಿ. ನೀವು ಮೊದಲು ರೋಡಿನ ವ್ಯವಸ್ಥೆಯನ್ನ ಮಾಡಿ ಅಥವಾ ರಸ್ತೆಯನ್ನ ನೀಟಾಗಿ ಮಾಡಿ, ಅದಾದ ಬಳಿಕ ಜನರಿಗೆ ಟ್ರಾಫಿಕ್ ರೂಲ್ಸ್ ಮತ್ತೊಂದು ಮಗದೊಂದು ಅಂತ ಹೇಳಿ. ಈಗ ಟ್ರಾಫಿಕ್ ರೂಲ್ಸ್ ಯಾವ ಕಾರಣಕ್ಕಾಗಿ ಹೇಳ್ತೀರಿ ಹೇಳಿ? ಜನ ಆಕ್ಸಿಡೆಂಟ್ ಆಗ್ಬಾರ್ದು, ಜನ ಸಾಯಬಾರ್ದು ಅಂತ ಹೇಳಿ. ಆದ್ರೆ ನಿಮ್ಮ ಈ ದರಿದ್ರ ವ್ಯವಸ್ಥೆಗೆ ಇಲ್ಲಿ ಬಂದ್ರೆ ಜನ ಸಾಯದೇ ಇರ್ತಾರ? ಅಲ್ಲಿ ನೋಡಿದ್ರೆ ದೊಡ್ಡ ಭಾಷಣ, ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು, ಮಣ್ಣು ಬೆಂಗಳೂರು, ಬೆಂಗಳೂರನ್ನ ಅಲ್ಲಿ ತಗೊಂಡು ಹೋಗ್ತಿದೀವಿ, ಬೆಂಗಳೂರನ್ನ ಇಲ್ಲಿ ತಗೊಂಡು ಹೋಗ್ತಿದೀವಿ ಅಂತ ಹೇಳಿ. ಆದ್ರೆ ಇದು ಬೆಂಗಳೂರಿನ ವಾಸ್ತವ ಸ್ಥಿತಿ. ಇದು ಕೇವಲ ಉದಾಹರಣೆ ಅಷ್ಟೇ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ರಾಜಕಾರಣಿಗಳಿಗೆ ನಾಚಿಕೆ ಆಗಬೇಕು. ಮಾನ ಮರ್ಯಾದೆ ಎಲ್ಲವನ್ನು ಕೂಡ ಬಿಟ್ಟು ನಿಂತಿದ್ದಾರೆ. ಈ ಕಸ ಬಿಡಿ, ಕಸ ಬೇಕಾದಷ್ಟು ಸಮಸ್ಯೆ ಇದೆ ಇಲ್ಲಿ. ಕಸ ಅದೆಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದೀನಿ ನಾನು. ರಸ್ತೆ ಗುಂಡಿಯನ್ನು ನಿಮಗೆ ವಿಶೇಷವಾಗಿ ಇಲ್ಲಿ ತೋರಿಸ್ಬೇಕು. ಯಾಕಂದ್ರೆ ಅಲ್ಲಿ ಭಾಷಣ ನೋಡ್ತಾ ಇದ್ದಾಗ ನಮಗೆ ಈ ವಾಸ್ತವ ಪರಿಸ್ಥಿತಿ ನೋಡಿದಾಗ ಹೊಟ್ಟೆ ಉರಿಯೋದಕ್ಕೆ ಶುರುವಾಗುತ್ತೆ ಅಥವಾ ಸಿಟ್ಟು ಬರೋದಕ್ಕೆ ಶುರುವಾಗುತ್ತೆ. ಅಲ್ಲಿ ನೋಡಿದ್ರೆ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡ್ತಾರೆ, ಬೆಂಗಳೂರು ಹಾಗಿದೆ, ಬೆಂಗಳೂರು ಹೀಗಿದೆ ಅಂತ ಬಿಂಬಿಸುವಂತ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ವಾಸ್ತವ ಬೆಂಗಳೂರು ಇರೋದು ಈ ರೀತಿಯಾಗಿ. ಇದು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಎಕ್ಸಾಂಪಲ್ ಅಷ್ಟೇ. ನಿಮ್ಮ ಭಾಗದಲ್ಲೂ ಕೂಡ ಇದೇ ರೀತಿಯಾದಂತಹ ರಸ್ತೆಗಳಿರಬಹುದು ಅಥವಾ ಇದೇ ರೀತಿಯಾಗಿ ಗುಂಡಿ ಬಿದ್ದಿರಬಹುದು, ನೀವು ಕೂಡ ಪರದಾಡ್ತಾ ಇರಬಹುದು. ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ಳೋದೇ, ದಯವಿಟ್ಟು ಇಂಥದನ್ನ ಪ್ರಶ್ನೆ ಮಾಡಿ. ನಿಮಗೆ ಸೋಷಿಯಲ್ ಮೀಡಿಯಾ ಅಂತ ಒಂದು ಪೇಜ್ ಇದೆ, ಅಲ್ಲಿ ವಿಡಿಯೋವನ್ನ ಮಾಡಿ ಹಾಕಿ, ಅದನ್ನ ಸಂಬಂಧಪಟ್ಟಂತವರಿಗೆ ಟ್ಯಾಗ್ ಮಾಡುವಂತ ಕೆಲಸವನ್ನ ಮಾಡಿ. ನಿಮ್ಮ ಸ್ಥಳೀಯ ಶಾಸಕರಿಗೋ ಸಂಸದರಿಗೋ ಅಥವಾ ಈ ಕಾರ್ಪೊರೇಟರ್ಗಳು ಇಲ್ಲ ಬಿಡಿ, ಆದ್ರೆ ಹಿಂದೆ ಕಾರ್ಪೊರೇಟರ್ಗಳಿದ್ರಲ್ಲ ಅಂತವರ ಗಮನಕ್ಕೆ ತರುವಂತ ಕೆಲಸವನ್ನ ಸೋಷಿಯಲ್ ಮೀಡಿಯಾ ಪೇಜ್ ಮೂಲಕ ಮಾಡಿ, ಅಂತವರ ಮಾನ ಮರ್ಯಾದೆಯನ್ನು ತೆಗೆಯುವಂತ ಕೆಲಸವನ್ನ ಮಾಡಿ. ಅಲ್ಲಿ ನೋಡಿದ್ರೆ ದೊಡ್ಡ ದೊಡ್ಡ ಭಾಷಣ, ವಾಸ್ತವ ಸ್ಥಿತಿ ಈ ರೀತಿಯಾಗಿದೆ. ಇಲ್ಲಿ ನೋಡಿ ಬನ್ನಿ, ಇದು ನಿಜವಾದ ಬೆಂಗಳೂರಿನ ಪರಿಸ್ಥಿತಿ. ಈ ರೀತಿಯಾಗಿ ಇಲ್ಲಿ ಒಳಗಡೆ ಹೋದ್ರೆ ಜನರ ಪರಿಸ್ಥಿತಿ ಹೇಗಾಗ್ಬಿಡ ಹೇಳಿ. ಕಂಪ್ಲೀಟ್ ಮಳೆ ಬಂದ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ 4-5 ಅಡಿ ನೀರು ನಿಂತ್ಕೊಂಡಿರುತ್ತೆ. ಎಲ್ಲಿ ಓಡಾಡಬೇಕು, ಏನ್ ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಎಷ್ಟೋ ಜನ ಬಿದ್ದು ಇಲ್ಲಿ ಗಾಯ ಮಾಡ್ಕೊಂಡಿದ್ದಾರೆ, ಆಸ್ಪತ್ರೆಗೆ ಸೇರುವಂತ ಪರಿಸ್ಥಿತಿಯು ಕೂಡ ಎದುರಾಗಿದೆ. ಅದೇ ಮುಖ್ಯಮಂತ್ರಿಗಳಾಗಿರುವಂತಹ Siddaramaiah ಮನೆ ಮುಂದೆ ಹೇಗಿರುತ್ತಾ? ಇಲ್ಲ, ತುಂಬಾ ಅದ್ಭುತವಾಗಿರುತ್ತೆ. ಅದೇ DK shivakumar ಅವರ ಮನೆ ಮುಂದೆ ಆ ರೀತಿಯಾಗಿರುತ್ತಾ? ಅಲ್ಲೂ ಕೂಡ ಬಹಳ ಅದ್ಭುತವಾಗಿರುತ್ತೆ. ಆದ್ರೆ ಇಲ್ಲಿ ಬಂದು ನೋಡಿದ ಸಂದರ್ಭದಲ್ಲಿ ಈ ರೀತಿಯಾದಂತ ಪರಿಸ್ಥಿತಿ ಇರುತ್ತೆ. ನಾನು DK shivakumar ಅವ್ರನ್ನ ಮತ್ತೆ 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 ಪ್ರಶ್ನೆ ಮಾಡಬೇಕು. ಯಾವ ಕಾರಣಕ್ಕಾಗಿ ಅಂದ್ರೆ ಅವ್ರು ಪದೇ ಪದೇ ಇತ್ತೀಚೆಗೆ ಭಾಷಣ ಮಾಡ್ತಾ ಇದ್ರು ಬ್ರ್ಯಾಂಡ್ ಬೆಂಗಳೂರಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟ ಹಾಗೆ. ಆದ್ರೆ ವಾಸ್ತವ ಪರಿಸ್ಥಿತಿ ಇರೋದು ಈ ರೀತಿಯಾಗಿ. ಈ ರೋಡಲ್ಲಿ ಯಾರಾದ್ರೂ ಮನುಷ್ಯ ಅದನ್ನು ಓಡಾಡೋದಕ್ಕಾಗತ್ತೇನ್ರಿ? ಇಂಥ ನಾಚಿಕೆ ಮಾನ ಮರ್ಯಾದೆ ಬಿಟ್ಟಾರೆ ನಮ್ಮ ರಾಜಕಾರಣಿಗಳು ಅಂತ ಹೇಳಿ. ಒಂದು ಬೇಸಿಕ್ ವ್ಯವಸ್ಥೆ, ನೀವು ಬೇರೆ ಬೇರೆ ವ್ಯವಸ್ಥೆಗಳೆಲ್ಲವೂ ಕೂಡ ಆನಂತರ ಪ್ರತಿ ಮನುಷ್ಯನಿಗೂ ಕೂಡ ಬೇಸಿಕ್ ಆಗಿ ಬೇಕಾಗಿರುವಂತ ವ್ಯವಸ್ಥೆ ರಸ್ತೆ. ಆ ರಸ್ತೆಯೇ ಸರಿ ಇಲ್ಲ ಅಂದಮೇಲೆ ಇನ್ನು ಯಾವ ವ್ಯವಸ್ಥೆಯನ್ನು ನಾವು ರಾಜ್ಯ ಸರ್ಕಾರದಿಂದ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ? ವಿಪಕ್ಷಗಳಂತೂ ಸತ್ತು ಹೋಗ್ಬಿಟ್ಟಿದ್ದಾವೆ, ಯಾರು ಕೂಡ ಇಂತಹ ವಿಚಾರವನ್ನು ಪ್ರಶ್ನೆ ಮಾಡೋದಿಲ್ಲ. ಯಾಕಂದ್ರೆ ಅವರು ಆಡಳಿತದಲ್ಲಿ ಇದ್ದ ಸಂದರ್ಭದಲ್ಲೂ ಕೂಡ ಹೀಗೆ ಇತ್ತು. ಹೀಗಾಗಿ ಯಾರಿಗೂ ಕೂಡ ಪ್ರಶ್ನೆ ಮಾಡುವಂತ ನೈತಿಕತೆ ಆಗ್ಲಿ ಅಥವಾ ಪ್ರಶ್ನೆ ಮಾಡುವಂತ ಅರ್ಹತೆ ಆಗ್ಲಿ ಅದ್ಯಾವುದೂ ಕೂಡ ಇಲ್ಲ. ಅದರಲ್ಲೂ ಕೂಡ ನಿಮಗೆ ವಿಶೇಷವಾಗಿ RR ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈ ಲಗ್ಗೆರೆ ಸುತ್ತಮುತ್ತ ಒಂದಷ್ಟು ರಸ್ತೆಗಳಲ್ಲಿ ಓಡಾಡಿ ನಿಮಗೆ ಇಲ್ಲಿಯ ವಾಸ್ತವ ಪರಿಸ್ಥಿತಿ ಏನಿದೆ ಅದೆಲ್ಲವೂ ಕೂಡ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಹಾಗೆ ಇಲ್ಲಿನ ಇನ್ನೊಂದು ಸಮಸ್ಯೆ ಅಂದ್ರೆ ನಿಮಗೆ ಇಲ್ಲಿ ಒಂದು ಕಡೆಯಿಂದ RR ನಗರ ವಿಧಾನಸಭಾ ಕ್ಷೇತ್ರ ಬರುತ್ತೆ, ಪಕ್ಕಕ್ಕೆ ಸ್ವಲ್ಪ ಯಶವಂತಪುರ, ಆ ಕಡೆ ಹೋದ್ರೆ ಮಹಾಲಕ್ಷ್ಮಿ ಲೇಔಟು, ಈ ಕಡೆ ಬಂದ್ರೆ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ. ಈ ರೀತಿಯಾಗಿ ಪಕ್ಕ ಪಕ್ಕದಲ್ಲೇ ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳು ಬರುವ ಕಾರಣಕ್ಕಾಗಿ ಆ ರೋಡ್ ನಮ್ಮ ವ್ಯಾಪ್ತಿಗೆ ಬರಲ್ಲ, ಈ ರೋಡ್ ನಮ್ಮ ವ್ಯಾಪ್ತಿಗೆ ಬರಲ್ಲ, ಅದಕ್ಕೆ ನಮಗೆ ಸಂಬಂಧಪಟ್ಟಿಲ್ಲ, ಈ ರೀತಿಯಾಗಿ ಎಲ್ಲ ಕೇರ್ಲೆಸ್ ಮಾಡಿ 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 ಇವತ್ತು ರಸ್ತೆಗೆ ಇಂತಹ ಪರಿಸ್ಥಿತಿ ಇದೆ. ಸಿಂಪಲ್ ಆಗಿ ಯೋಚನೆ ಮಾಡಿ, ಏನಾದ್ರೂ ಮಳೆ ಬಂದು ನೀರು ನಿಂತ್ಕೊಂಡ್ರೆ ಜನ ಹೇಗೆ ಓಡಾಡಬೇಕು? ಕೆರೆ ರೀತಿಯಾದಂಥ ವಾತಾವರಣ ನಿರ್ಮಾಣ ಆಗುತ್ತೆ, ಒಳಗಡೆ ಇಷ್ಟಿಷ್ಟು ಗುಂಡಿ ಇದೆ, ಹೇಗೆ ಓಡಾಡ್ಬೇಕು ಹೇಳಿ? ಯಾರಾದ್ರೂ ಗರ್ಭಿಣಿಯರನ್ನ ಇಲ್ಲೇನಾದ್ರೂ ಕರ್ಕೊಂಡು ಬಂದ್ರೆ ನನ್ನ ಪ್ರಕಾರ ಈ ರಸ್ತೆಯಲ್ಲೇ ಮಗು ಆಗ್ಬಿಡುತ್ತೆ. ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗುವಂತ ಅವಶ್ಯಕತೆ ಅದ್ಯಾವುದು ಕೂಡ ಇರೋದಿಲ್ಲ. ಅಂತಹ ರಸ್ತೆಯಲ್ಲಿ ನಾವಿದ್ದೇವೆ. ಇದು ನಮ್ಮ ದೌರ್ಭಾಗ್ಯ, ಇದು ನಮ್ಮ ದರಿದ್ರ ವ್ಯವಸ್ಥೆ. ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನು ಕೂಡ ಬಿಟ್ಕೊಂಡು ಅಲ್ಲಿ ಭಾಷಣ ಮಾಡ್ತಿರ್ತಾರೆ. ಆದ್ರೆ ವಾಸ್ತವ ಪರಿಸ್ಥಿತಿ ಈ ರೀತಿಯಾಗಿರುತ್ತೆ. ಅಮ್ಮ ಮಾತಾಡ್ತೀರಾ ನಮ್ಮ ಇದಕ್ಕೆ ಸಂಬಂಧಪಟ್ಟಂಗೆ? ಯಾವಾಗ್ಲಿಂದ ಹಿಂಗಿದೆ ಇದು?
ಇಲ್ಲ, ಮಾತಾಡಿ.
ಯಾವಾಗ್ಲಿಂದ ಹಿಂಗಿದೆ ಇದು?
ಇಲ್ಲ, ಮಾತಾಡಿ ಸರ್.
ನಮ್ಮ ಜನರ ಪರಿಸ್ಥಿತಿ ಅಂದ್ರೆ ಮಾತಾಡ್ಲೇಬೇಕು ಅನ್ನೋ ಒತ್ತಾಯ ಅಲ್ಲ, ಅಟ್ಲೀಸ್ಟ್ ಒಂದಷ್ಟು ಜನ ವಾಯ್ಸ್ ರೈಸ್ ಮಾಡೋದಕ್ಕೆ ಶುರು ಮಾಡ್ಕೊಂಡಾಗ ಅಥವಾ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಆ ಸಮಸ್ಯೆಗೆ ಸೊಲ್ಯೂಷನ್ ಸಿಗುತ್ತೆ. ಯಾರು ಎಲ್ಲೂ ಕೂಡ ಮಾತಾಡಿಲ್ಲ, ಧ್ವನಿ ಎತ್ತಿಲ್ಲ ಅಂತಾದ್ರೆ ನಮ್ಮ ಧ್ವನಿ ಯಾರಿಗೆ ತಾನೇ ಕೇಳಿಸುತ್ತೆ ಹೇಳಿ? ಇಲ್ಲೊಬ್ಬನ ಮಾತಾಡ್ಸೋಣ. ಏನ್ ಹೇಳ್ತೀರಿ ಸರ್ ಈ ರಸ್ತೆಗೆ ಸಂಬಂಧಪಟ್ಟಂಗೆ?
ಇದು ಮುನಿರತ್ನ ಸಾಹೇಬ್ರಿದ್ದಾಗ, ಅವ್ರು ಈಗಲೂ ಇದ್ದಾರೆ, ಬಟ್ ಅವ್ರು ಇದ್ದಾಗ ನಾಜೂಕಾಗಿ ನೀಟಾಗಿತ್ತು.
ಹ್ಮ್ ಹ್ಮ್
ಹಿಂದೆಗಡೆ ಪಾರ್ಕು, ಸ್ವಿಮ್ಮಿಂಗ್ ಪೂಲ್ ಎಲ್ಲ ಮಾಡಕ್ಕಿದ್ದಾದ್ರು.
ಹ್ಮ್
ಏನೋ ದುರದೃಷ್ಟ ಏನೋ ಗೊತ್ತಿಲ್ಲ, ಬಟ್ ಅವ್ರು ಇದಾಗಿತ್ತು.
ಹ್ಮ್
ಈಗಂತೂ ತುಂಬ ಅಧ್ವಾನ ಆಗಿದೆ. ಎಷ್ಟು ಜನ ಬೀಳ್ತಾರೋ ಏನಾಗ್ತದೋ. ಮಳೆ ಅಂತೂ ತುಂಬಿಟ್ರೆ, ಮಳೆ ಬಿದ್ದಿದ್ದಕ್ಕೆ ಕೆರೆ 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 ಇದ್ದಂಗೆ ಇರ್ತದೆ ಇದು.
ಹ್ಮ್ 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 ಹ್ಮ್
ಅಲ್ಲಿ ಮಕ್ಕಳು ಮರಿಗಳು ಬಂದವರು, ಫ್ಯಾಮಿಲಿ ಬಂದವರೇ ಬಿದ್ದರೆ ತಲೆ ಬುಲ್ಡೆ ಹೊಡ್ಕೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ಆ ರೀತಿ ಸಮಸ್ಯೆ ಇದೆ.
ಹ್ಮ್
ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನಂಗೆ ಆಗಿದೆ.
ಹ್ಮ್ ಹ್ಮ್
ಬಟ್ ಏನಂದರೆ ಅವರು ಮುನಿರತ್ನವ್ರು ಮನ್ಸು ಮಾಡಿದ್ರೆ ಇದು ಸತ್ಯವಾಗ್ಲೂ ಆಗುತ್ತೆ.
ಹ್ಮ್ ಮನ್ಸು ಮಾಡೋದು ಯಾವಾಗ ಅಂತ
ಮಾಡಬೇಕು, ಏನೋ ಅದು ಗೊತ್ತಿಲ್ಲ. ಅವ್ರು ಯಾವ ನಾಜೂಕಾಗಿ ಎಲ್ಲ ಮಾಡಿದ್ದಾರೆ.
ಹ್ಮ್
ಅದು ಅವ್ರು ನನಗೇನು ಪಕ್ಷದವರಲ್ಲ ಇದಂತ ಅಲ್ಲ, ಅವ್ರು ನಾಜೂಕು ಎಲ್ಲೇ ಹೋದರೂ ಅಭಿವೃದ್ಧಿ ಇದೆ.
ಹ್ಮ್ ಹ್ಮ್ ಅಲ್ಲ, ನಂಗೆ ಅನ್ಸೋದು ಇದ ನಾಜೂಕ ಅಂತ ಅನ್ಸೋದು ಅಲ್ಲ.
ಬಟ್ ಇಲ್ಲಿ ಅಲ್ಲಲ್ಲ,
ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ಗೆ ಎಲ್ಲ ಅವಕಾಶನೂ ಇದೆ.
ಇದೆ ಇದೆ, ಬಟ್ ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ, ಏನು ಅಂತ ಗೊತ್ತಾಗ್ತಿಲ್ಲ.
ಪರ್ಮನೆಂಟ್ ಸೊಲ್ಯೂಷನ್ ಕೊಡಬಹುದು ಗುಂಡಿ ಬೀಳದೆ ಇರೋ ರೀತಿಲಿ. ಈ ರೀತಿಯಾಗಿ ರಸ್ತೆ ಮಾಡಿದ್ರೆ ಹೆಂಗ್ ಓಡಾಡಕ್ ಸಾಧ್ಯ?
ಪಾಪ ಅವರು ಮಾಡಿದಾಗ ನಾಜೂಕಾಗೆ ಇತ್ತು.
ಹ್ಮ್
ಈಗ ಕಾರಣಾಂತರದಿಂದ ಯಾರು ಸರಿ ಗಮನಿಸ್ತಾ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ಇದು ವೈರತ್ವಗಳು ಇನ್ನೊಂದು ಮತ್ತೊಂದು ಅದು ಗೊತ್ತಿಲ್ಲ. ಬಟ್ ಅವರಿದ್ದಾಗ ನಾಜೂಕಾಗೆ ಇತ್ತು, ನೀಟಾಗೇ ಇತ್ತು.
ಹ್ಮ್
ಈಗಂತೂ ತುಂಬ ಅಧ್ವಾನ ಆಗಿ ಹಾಳಾಗಿದೆ. ಯಾರೋ ಬಿತ್ತು ಅಂದರೆ ಮನೆಗೆ ಈ ರೋಡ್ಗೆ ಬಂದರೆ ಮನೆಗೆ ಹೋಗ್ತಾರೆ ಇಲ್ವ ಅನ್ನೋಂಗಾಗಿದೆ.
ಓಕೆ.
ಮಳೆ ಬಿದ್ದಾಗಂತೂ ತುಂಬ ತೊಂದರೆ ಆಗುತ್ತೆ.
ಅಲ್ಲ, ಬರೀ ಇಲ್ಲಿ ಮಾತ್ರ ಅಲ್ಲ, ನಾನು ಅಲ್ಲಿ ಕಾರ್ ತಗೊಂಡು ಅಲ್ಲಿ ಎಂಟ್ರಿ ಕೊಡ್ತಾ ಇದ್ದೆ ನನಗೆ ಬಿಗಿನಿಂಗ್ ಅಲ್ಲಿ
ಅಲ್ಲಿ ಬಿಗಿನಿಂಗಲ್ಲೂ ಹಂಗೆ ಆಗಿದೆ. ಏನು ಅಂತ ಗೊತ್ತಾಗ್ತಾಯಿಲ್ಲ.
ಹ್ಮ್
ಅವ್ರಿಗೆ ಅವರು ಗಮನ ಕೊಟ್ಟು ಮಾಡಿದ್ರೆ ಆಗುತ್ತೆ.
ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಅದು ಯಾರು ವಿಧಾನಸಭಾ ಕ್ಷೇತ್ರ ಬರುತ್ತೋ ಗೊತ್ತಿಲ್ಲ. ಅಲ್ಲಂತೂ ಇದಕ್ಕಿಂತ ಅಧ್ವಾನ. ಇಲ್ಲಾಂದ್ರೆ ಇದು ಯಾರು ಒಬ್ರು ಶಾಸಕರಂತಲ್ಲ, ಇಲ್ಲಿ ಸುತ್ತಮುತ್ತ ಎಲ್ಲರ ಹಣೆ ಬರೋನು ಇದೆ.
ಯಾವ ಕಡೆ ಹಾಗೆ ಆಗಿದೆ. ಇಲ್ಲಿ ಏನು ಅಂತಾನೆ ಗೊತ್ತಾಗ್ತಾಯಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ ಅನ್ನಂಗೆ ಆಗಿದೆ ಇಲ್ಲಿ ಅಷ್ಟೇ.
ಹ್ಮ್ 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 ಏನ್ ಹೇಳ್ತೀರಿ ಸರ್, ನೀವೇ ಭಾಗದವರ?
ಸರ್, ಇದು ಸರ್ಕಾರದಲ್ಲಿ ಅವರು 5 ಇದನ್ನ ಮಾಡೋದ್ರಲ್ಲ, ಅದನ್ನ ಗ್ಯಾರಂಟಿನ ಅದನ್ನ ಈಸ್ಕೊಂಬೇಕಾದ್ರೆ ನಮಗೆ ಜನ ಜ್ಞಾನ ಇರ್ಬೇಕು ನಮಗೆ.
ಹ್ಮ್ ಹ್ಮ್ 5 ಗ್ಯಾರಂಟಿ. ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಕೊಟ್ಟರು ಸರ್ಕಾರದಲ್ಲಿ ದುಡ್ಡಿಲ್ಲ,
ರೋಡ್ ಅಧ್ವಾನ ಮಾಡಿ.
ಹ್ಮ್
ಈ ರೋಡು ಎಲ್ಲ ಅಧ್ವಾನ ಮಾಡಿ ಈ ಥರ ಇದ್ರೆ ಹೆಂಗ್ ಓಡಾಡಕ್ಕಾಗುತ್ತೆ?
ಹ್ಮ್
ಸರ್ಕಾರ ಏನು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ ಅನ್ನೋದೇ ನಮಗೆ ಗೊತ್ತಾಯ್ತಾ ಇಲ್ಲ.
ಹ್ಮ್ ಹ್ಮ್
ಈ ಗ್ಯಾರಂಟಿ ಏನಕ್ಕೆ ಬೇಕಾಗಿತ್ತು?
ಹ್ಮ್
ಜನ ದುಡ್ಕೊಂಡ್ ತಿಂತಾರೆ, ಅವ್ರು ದುಡ್ದಿದ್ದ ಕಾಸಲ್ಲಿ ಬಸ್ಗೆ ಅದಕ್ಕೆ ಇದಕ್ಕೆ ಖರ್ಚು ಮಾಡ್ತಾರೆ.
ಹ್ಮ್
ಇದೆಲ್ಲ ಬೇಕಾಗಿಲ್ಲ, ಇದನ್ನೆಲ್ಲ ಅಭಿವೃದ್ಧಿಗೆ ಹಾಕ್ಬೇಕಿತ್ತು. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಯಾವ ಅಭಿವೃದ್ಧಿ ಒಂದೂ ಆಗಿಲ್ಲ, ಅಭಿವೃದ್ಧಿ ಯಾವುದೂ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಬಂದ್ಮೇಲೆ ಏನು ಅಭಿವೃದ್ಧಿ ಆಗಿದೆ?
ಹ್ಮ್ ಹ್ಮ್
ಏನೂ ಆಗಿಲ್ಲ. ನೋಡಿ ಇವರ ವನವಾಸ ನೋಡಿ, ಅವ್ರದ ಅವ್ರ ವನವಾಸಗಳು ನೋಡಿ.
ಹ್ಮ್ ಹ್ಮ್ ಓಕೆ, ಹೆಂಗಿದೆ ಸರ್ ರೋಡು?
ರೋಡು ನೋಡಿ ಭಾಳ ಚೆನ್ನಾಗೈತೆ ರೋಡು.
ಹ್ಮ್
ಎಲ್ಲ ನೋಡಿ, ಎಲ್ಲ ಗುಂಡಿ ಬಿದ್ಕೊಂಡವೆ. ಏನು ಗಾಡಿ ಓಡಿಸೋದು ಹೇಳಿ ನೀವೇ?
ಹ್ಮ್
ಹಿಂಗಾದ್ರೆ ನೋಡಿ ನಮ್ಗೆ ಏನು ಆ ರೋಡ್ಗಳು ನೋಡ್ರೆ ಹೊಟ್ಟೆ ನೋವು ಬರ್ತದೆ ಗಾಡಿ ಓಡಿಸಿ ಓಡಿಸಿ.
ಮಳೆ ಬಂದ್ರೆ ಅಧ್ವಾನ.
ಮಳೆ ನೋಡಿ ಸರ್, ಈಗ ಮಳೆನೇ ಇಲ್ಲ ನೋಡಿ, ರೋಡ್ ಹೆಂಗೈತೆ.
ಹ್ಮ್ ಈ ಮಕ್ಕಳನ್ನೆಲ್ಲ ಕೂರ್ಸ್ಕೊಂಡು ಹೋಗ್ತಿರ್ತೀರಿ, ಹೆಂಗ್ ಕತೆ?
ಹಾಂ, ಎಷ್ಟು ಹಿಡ್ದು ನೋಡಿ, ಆ ಮಕ್ಕಳು ಏನಾಗಬೇಕು, ದಳ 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 ಅಂತದೆ ಗಾಡಿ.
ಹ್ಮ್ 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 ಎಷ್ಟು ಬಹಳ ಟೈಮಿಂದ ಹೇಗಿದಲ್ಲ ಇದು?
ಏನು ಮಾಡ್ತಾರೆ ಈ ಸುಮಾರು ಒಂದು ವರ್ಷದಿಂದ ಹಿಂಗೆ ಐತೆ ಸರ್ ಇದು.
ಹ್ಮ್ ಒಂದ್ ಕಡೆ ಗ್ಯಾರಂಟಿ, ಮತ್ತೊಂದ್ ಕಡೆಯಿಂದ ಏನೂ ಇಲ್ಲ.
ಹಾಂ, ರೋಡೇ ಹಿಂಗೈತೆ. ಅಯ್ಯೋ, ಯಾವ ಗ್ಯಾರಂಟಿನೂ ಬೇಡ ನಮಗೆ ಸದ್ಯಕ್ಕೆ. ಬೆಂಗಳೂರಲ್ಲಿ ರೋಡ್ಗಳನ್ನ ಅಚ್ಚುಕಟ್ಟು ಮಾಡಿಬಿಟ್ರೆ ಸಾಕು ಕ್ಲೀನಾಗಿ. ಗ್ಯಾರಂಟಿನೂ ಬೇಡ, ಏನೂ ಬೇಡ.
ಇಂಥ ರೋಡಲ್ಲಿ ಓಡಾಡೋಕೆ ಎಷ್ಟು ಭಯ ಆಗುತ್ತೆ ಸರ್ ಈಗ?
ಸರ್, ನಾವು ನನಗೆ ಗೊತ್ತಿಲ್ಲ, ನಾವು ಹೊಸಬ್ರು.
ಓಕೆ ಓಕೆ, ಹೇಳಿ ಸರ್. ಅಲ್ಲ, ಈಗ ಕಾಂಗ್ರೆಸ್ ಹೌದು, ಮತ್ತು ಸ್ಥಳೀಯ ಶಾಸಕರು ಏನ್ ಮಾಡ್ತಿದ್ದಾರೆ ಅಂತ ಬಿಜೆಪಿ?
ಸರ್, ಇದು ಸ್ಥಳೀಯ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಹಣ ಬಿಡುಗಡೆ ಮಾಡ್ಬೇಕಲ್ಲ.
ಹ್ಮ್
ಸ್ಥಳೀಯ ಶಾಸಕರು ಅವ್ರ ಕೈಯಿಂದ ಹಾಕ ಅವ್ರು ಮಾಡಕ್ಕಾಗಲ್ಲ. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಹಣ ಬಿಡುಗಡೆ ಮಾಡಿದ್ರೆ ಅವ್ರು ಮಾಡಕ್ಕೆ.
ಹ್ಮ್
ಈಗ ಒಬ್ಬರಿಗೂ MLAಗಳಿಗೆ ಅವ್ರ ಹಣ ಬಿಡುಗಡೆ ಮಾಡಿದ್ರೆ, MPಗಳಿಗೆ ಹಣ ಬಿಡುಗಡೆ ಆಗಿಲ್ಲ ಅಂದ್ರೆ ಅವ್ರು ಎಲ್ಲಿಂದ ತಂದು ಮಾಡ್ತಾರೆ?
ಹ್ಮ್ ಹ್ಮ್
ಅವ್ರು ಕೇಳಿದ್ರೆ ಹೇಳ್ತಾರೆ ನಮ್ಗೆ ಹಣ ಬಿಡುಗಡೆ ಆಗಿಲ್ಲಪ್ಪ, ನಾವ್ ಎಲ್ಲಿಂದ ತಂದು ಮಾಡೋದು ಅಂತಾರೆ.
ಗ್ಯಾರಂಟಿ ಬೇಡಿತ್ತು, ಒಳ್ಳೆ ರಸ್ತೆ ಕೊಡಿ ಅಂತೀರಿ.
ನಮಗೆ ಗ್ಯಾರಂಟಿ ಏನ್ ಬೇಕಾಗಿಲ್ಲ ಜನಕ್ಕೆ, ರಸ್ತೆ ಕೊಡಿ, ಜನಕ್ಕೆ ಆಗ್ಬೇಕಾಗಿರೋದ್ ಕೊಡಿ.
ಏನ್ ಹೇಳ್ತೀರಿ ಸರ್?
ಅಲ್ಲ, ದುಡಿಯೋರು ದುಡಿತಾವ್ರೆ, ಅವ್ರು ಕೊಡೋ 10 kg ಜೀವನ ಮಾಡಲ್ಲ, ಅವ್ರ ಜೀವನ ಅವ್ರು ಮಾಡೇ ಮಾಡ್ತಾರೆ. ಇವರು ಕಾಂಗ್ರೆಸ್ ಬಂದಾಗಿಂದ ದಿಕ್ಕ ಅಧ್ವಾನ ಆಗಿದೆ, ಬೆಂಗಳೂರು ಸಿಟಿನೇ ಅಧ್ವಾನ ಆಗಿದೆ. ಇದಂತೂ ಸತ್ಯ. ಪಕ್ಷದ ಅಂತ ನಾವು ಹೇಳೋದು, ಅದು ಅಭಿವೃದ್ಧಿ ಬಗ್ಗೆ ಅವ್ರು ಇದು ಮಾಡಬೇಕು ಹಾಂ
ಸರ್. ಇಲ್ಲೇ ಅಂತಲ್ಲ, ಇಡೀ ಬೆಂಗಳೂರೇ ಅಧ್ವಾನ ಆಗಿದೆ, ಇಡೀ ಬೆಂಗಳೂರೇ ಅಧ್ವಾನ.
ಅಲ್ವಾ? ಇಷ್ಟು ಅಧ್ವಾನ ಆಗ್ಬಿಟ್ರೆ ಏನೋ ಹೆಚ್ಚು ಕಮ್ಮಿ ಅದು. ಮೊನ್ನೆ ಒಂದ್ಸಲ ಯಾರೋ ಹಿಂಗೆ ಬಿದ್ದು ಒಂದು ಹುಡುಗಿ ಹೋಗ್ಬಿಡ್ತು, ಎಕ್ಸ್ಪೈರ್ಡ್ ಆಗ್ಬಿಡ್ತು ಅದು. ಯಾವುದು ಗಾಡಿ ಇಲ್ಲೇ ಸಿಗಾಕೊಂಡು ಗಾಡಿ ಬ್ಯಾಲೆನ್ಸ್ ಸಿಗ್ಲಿಲ್ಲ, ಬಿದ್ದೋಯ್ತು ಪಾಪ.
ಇಲ್ಲಿ ಓಕೆ. ಕೆಲವೊಬ್ರು ಬೈಕ್ ಸವಾರ ಇದ್ದಾರೆ, ಹೆಂಗ್ ಫೀಲ್ ಆಗುತ್ತೆ ಸರ್ ಈ ಅದ್ಭುತ ರೋಡಲ್ಲಿ ಓಡಾಡುವಾಗ?
ಡೈಲಿ ಇದೇ ಕೆಲಸ ಮಾಡ್ತೀವಿ ನಾವು
ಯಾವ್ದೋ ನನ್ನ ಪ್ರಕಾರ ಯಾವ್ದೋ ಚಿನ್ನದ ರೋಡಲ್ಲಿ ಓಡಾಡ್ದಂಗೆ ಆಗುತ್ತೇನೋ.
ಡೈಲಿ. ಈಗ ಮಳೆ ಇದೆ, ಮಳೆ ಬಂದ್ರೆ ಅಲ್ಲೊಂದಿದೆ, ಅಲ್ಲಿ ಗುಂಡಿ ಇಲ್ಲಿ ಗುಂಡಿ.
ಹ್ಮ್ ಹ್ಮ್
ಈಗೇನೋ ಇಲ್ಲಿ ಸ್ವಲ್ಪ ಮೋರಿ ಓಪನ್ ಮಾಡಿದ್ರೆ ಸ್ವಲ್ಪ ನೀರು ಹೋಗ್ತದೆ, ಇಲ್ಲ ಅಂದ್ರೆ ಇಲ್ಲಿವರೆಗೂ ಬರೋದು ಮಳೆ, ಅಲ್ಲಿಂದ ಇಲ್ಲಿವರೆಗೂ ಬರೋದು.
ಹ್ಮ್ ಹ್ಮ್
ಸದ್ಯಕ್ಕೆ ಏನಿಲ್ಲ ಅಂದ್ರೆ ಈಗ ಇಲ್ಲೂ ಹೆಂಗೋ ನಿಂತರು ಅಲ್ಲಂತೂ ತುಂಬೋಗುತ್ತೆ, ಅಲ್ಲಿ ಫುಲ್ ತುಂಬೋಗುತ್ತೆ.
ಹ್ಮ್ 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 ಹೌದಲ್ಲಿ ವ್ಯಾಪಾರ ಮಾಡೋರ್ ಕತೆ ಅಂತ ಧೂಳು ಕೆಸರು.
ಅಲ್ಲೂ ಅಷ್ಟೇ ಸರ್, ಅಲ್ಲಿ ಪಾರ್ಕಿಂಗ್ ಮಾಡೋಕ್ಕೂ ಅಷ್ಟೇ ಎಲ್ಲ ಅಲ್ಲಿಗೆ ಬರ್ತಾರೆ, ಅಲ್ಲಿಗೆ ಬರ್ತಾರೆ, ಗಾಡಿ ಅಲ್ಲಿ ಮಾಡ್ಕೊ ಅಲ್ಲಿ ಗಾಡಿ ತೆಗಿಸ್ತಾರೆ. ಇಲ್ಲಿ ಸ್ವಲ್ಪ ನಮ್ಮ ಕಸ್ಟಮರ್ ಬಂದ್ರು ಅಷ್ಟೇ ಗಾಡಿ ತೆಗಿಸ್ತಾರೆ, ಇಲ್ಲಿ ಓಡಾಡೋಕ್ಕಾಗಲ್ಲ. ಅಲ್ಲಿ
ಅದಕ್ಕೆ ಹೇಳಿದ್ದು ಚಿನ್ನದ ರಸ್ತೆಯಲ್ಲಿ ಓಡಾಡ್ತಿದ್ರಿ, ಪುಣ್ಯವಂತರು ನೀವು ಈ ಭಾಗದವರು.
ಏನು ಮಾಡೋಕ ಸರ್, ಆ ಕಡೆ ಸರೌಂಡಿಂಗ್ ಏನೋ ಮಾಡ್ತವ್ರೆ, ಮೋಸ್ಟ್ಲಿ ನೆಕ್ಸ್ಟ್ ಈ ಕಡೆ ಮಾಡ್ತಾರೆ ಏನೋ ಗೊತ್ತಿಲ್ಲ, ನೆಕ್ಸ್ಟ್ ಏನಾಗುತ್ತೋ ಗೊತ್ತಿಲ್ಲ.
ಓಕೆ ಓಕೆ, ಏನ್ ಹೇಳ್ತೀರಿ ಸರ್?
ಸರ್ ನಮಸ್ಕಾರ, ನಾನು ಸಂತೋಷ್ ಅಂದ್ಬಿಟ್ಟು ಇಲ್ಲೇ ಸ್ಥಳೀಕ ನಾನು. ಈ ರೋಡು ತುಂಬ ನಮಗೆ, ನಾವು ಓಟ್ ಹಾಕೋದು ಗೆಲ್ಸೋದು ಇದು ಏನಕ್ಕೆ ಅಂದರೆ ಮೂಲಭೂತ ಸೌಕರ್ಯ, ರಸ್ತೆ ಚೆನ್ನಾಗಿರ್ಬೇಕು. ಫಾರ್ ಎಕ್ಸಾಂಪಲ್ಲು ಇವಾಗ ಒಂದು ವರ್ಷ ಹಿಂದೆ ಕಣ್ಣಾರೆ ನೋಡಿದ್ದಂಥದ್ದು, ಮಗು ಕರ್ಕೊಂಡು ಹೋಗ್ಬೇಕಂದ್ರೆ ತಾಯಿ ಆಕ್ಟಿವಾಯಿಂದ ಕೆಳಗಡೆ ಬಿದ್ದು ಟ್ಯಾಂಕರ್ ನೀರು ಗಾಡಿ ಹರ್ಕೊಂಡು ಹೋಗಿದೆ ಮೇಲ್ಗೆ.
ಹೌದು ಹೌದು.
ರೋಡ್ ಚೆನ್ನಾಗಿದ್ದಿದ್ರೆ ಆ ಥರದೊಂದು ದುರಂತ ಆಗ್ತಿರ್ಲಿಲ್ಲ, ಒಬ್ಬ ಮಗು ತಾಯಿನ ಕಳ್ಕೊಂತಿರ್ಲಿಲ್ಲ. ಮೂಲಭೂತ ಸೌಕರ್ಯ ಅನ್ನೋದು ಏನು ಇಲ್ದಂಗೆ ಆಗಿದೆ ಇಲ್ಲಿ. ಈ ರಸ್ತೆನೇ ಎಕ್ಸಾಂಪಲ್ಲು.
ಬಂದಿಲ್ಲ
ಸೊ ದಯವಿಟ್ಟು ಏನು ಒದಗಿಸ್ಬೇಕು ಮೂಲಭೂತ ಸೌಕರ್ಯ, ದಯವಿಟ್ಟು ಒದಗಿಸಿ ಅಂತ ಕಳಕಳಿಯಿಂದ ಕೇಳ್ಕೊಂತೀನಿ ನಾನು.
ಒಂದು ಇಲ್ಲಿ ಬಂದು
ಅಲ್ಲ, ಒಂದು ಕಡೆಯಿಂದ ಗ್ಯಾರಂಟಿ ಕೊಟ್ವಿ ಅಂತಾರೆ, ನೋಡಿದ್ರೆ ರೋಡ್ ಪರಿಸ್ಥಿತಿ ಹಿಂಗೆ.
ಇಲ್ಲ ಸರ್, ನಾನು ಒಂದು ಎಕ್ಸಾಂಪಲ್ ಹೇಳ್ತಿದ್ದೀನಲ್ಲ, ಒಬ್ಬ ತಾಯಿ ಪ್ರಾಣ ಹೋಯ್ತು, ಗಾಡಿ ಹಿಂದೆ ಹೋಗ್ತಿದ್ರು, ಸೊ ಏನೋ ಗುಂಡಿ ಬಿದ್ರು ಜಾರಿ, ಆ ಮಗು ಸ್ವಲ್ಪ ಸೇಫ್ ಆಯ್ತು, ತಾಯಿ ತಲೆ ಮೇಲೆ ಹರ್ಕೊಂಡು ಹೋಯ್ತು ಟ್ರ್ಯಾಕ್ಟ್ರು, ಆ ಮಗು ಅನಾಥ ಇವಾಗ. ಯಾಕೆ? Because of ಮೂಲಭೂತ ಸೌಕರ್ಯದ ಕೊರತೆಯಿಂದಾಗಿ. ರೋಡು ಚೆನ್ನಾಗಿದ್ರೆ ಸ್ವಲ್ಪ ಅವತ್ತು ಏನು ಅವಘಡ ಸಂಭವಿಸ್ತಿರ್ಲಿಲ್ಲ, ಒಂದು ಜೀವ ಉಳಿತಿತ್ತು. ಈ ಥರ ಎಲ್ಲ ತೊಂದರೆಗಳಿದೆ. ನಾವೇನು ದುಡ್ಡು ಕಾಸು ಕೊಡಿ ಅಂತ ಯಾವ ಪ್ರಜೆನೂ ಕೇಳಲ್ಲ.
ಮಾತಾಡ್ತೀರಾ?
ಓಟ್ ಟೈಮಲ್ಲಿ ಕೊಡೋದು 200, 300, 500 ರೂಪಾಯಿ, ಯಾವ್ದು 1 ರೂಪಾಯಿ ಅನುಕೂಲ ಆಗೋದಿಲ್ಲ ಜನಕ್ಕೆ. ಅವತ್ತೇ ಕುಡ್ದು ತಿಂದು ಏನೋ ಅವತ್ತಿಂದು ಖರ್ಚು ಮುಗಿಸಿ ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ಒಂದು ಮೂಲಭೂತ ಸೌಕರ್ಯ ಏನಿದೆ ಅದು ತುಂಬಾ ಅವಶ್ಯಕತೆ ಪ್ರತಿಯೊಂದು ಕ್ಷೇತ್ರಕ್ಕೂ. ಅದನ್ನ ಫುಲ್ಫಿಲ್ ಮಾಡಿ ಅಂತ ಅಂದ್ಬಿಟ್ಟು ಎಲ್ರಿಗೂ ಕೇಳ್ಕೊಂತೀನಿ ನಾನು.
ಓಕೆ.
Thanks.
ಒಂದು ವೇಳೆ ಇದು ಇಲ್ಲಿನ ವಾಸ್ತವ ಪರಿಸ್ಥಿತಿ. ಒಂದೊಂದು ವೆಹಿಕಲ್ ಓಡಾಡೋ ಸಂದರ್ಭದಲ್ಲಿ ಎಷ್ಟೊಂದು ಬಾಧೆ ಪಡ್ತಿದ್ದಾರೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಜೊತೆಗೆ ಇವರು ಹೇಳ್ತಾ ಇದ್ರು ಕಳೆದ ವರ್ಷ ಒಂದು ಮಗು ಕೂಡ ಇಲ್ಲಿ ತೀರ್ಕೊಂಡಿತ್ತು ಅಂತ. ಆದ್ರೆ ಈ ಭಾಗದ ಜನಪ್ರತಿನಿಧಿಗಳಿಗೆ ಕಣ್ಣು ಕಿವಿ ಯಾವುದು ಕೂಡ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಕನಿಷ್ಠ ಹೃದಯ ಅನ್ನೋದು ಇದ್ದಿದ್ರೆ ಇಂತಹ ಕೆಲಸವನ್ನ ಮಾಡ್ತಾ ಇರ್ಲಿಲ್ಲ. ಇಲ್ಲಿಂದ ಇಲ್ಲಿಗೆ ರಸ್ತೆ ಆಗೋದಕ್ಕೆ ಎಷ್ಟ್ರಿ ಹಣ ಬೇಕು? ಎಷ್ಟು ಹಣ ಬೇಕು? ಬೇಕಾಗಿದ್ದು ಇಚ್ಛಾಶಕ್ತಿ. ಆ ಇಚ್ಛಾಶಕ್ತಿಯ ಕೊರತೆ ಇದೆ. ಯಾರಿಗೂ ಕೂಡ ಇಲ್ಲಿ ರಸ್ತೆ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇಲ್ಲ. ಆದ್ರೆ ಇನ್ನೊಂದು ದುರಂತ ಏನ್ ಗೊತ್ತಾ, ಈ ರೋಡ್ ಆಗಿಲ್ಲ ಅಂತಲ್ಲ, ಈ ರೋಡ್ ಆಗಿತ್ತು. ಆಗಿ ಬರೀ ಒಂದು 2-3 ತಿಂಗಳಿಗೆ ಈ ಹಣೆ ಬರಕ್ ಬರುತ್ತೆ. ಯಾಕೆ ಹೇಳಿ? ಎಲ್ಲ ಕಡೆಗಳಲ್ಲೂ ಕೂಡ ಕಮಿಷನ್ ತಂದೆ. ಆ ಗುತ್ತಿಗೆದಾರ ಏನ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಎಲ್ರಿಗೆ ಕೊಟ್ಟು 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 ಚೂರು ಉಳ್ಕೊಳ್ಳುವಂತ 100ರಲ್ಲಿ 10 ರೂಪಾಯಿ ಕೆಲಸ ಮಾಡುವಂದ್ರೆ ಆ 10 ರೂಪಾಯಿ ಕೆಲಸ ಇದೇ ರೀತಿಯಾಗಿ ಇರುತ್ತೆ. ಇದಕ್ಕಿಂತ ಬೇರೆ ಏನು ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗುದಿಲ್ಲ. ಹಾಗಾದ್ರೆ ಈ ಬೆಂಗಳೂರಿನ ರಸ್ತೆಗಳಿಗೆ ಸೊಲ್ಯೂಷನ್ ಇಲ್ವಾ, ಪರಿಹಾರ ಇಲ್ವಾ? ಸೊಲ್ಯೂಷನ್ ಇದೆ. ಅದ್ಭುತವಾಗಿ ರಸ್ತೆಯನ್ನ ಮಾಡಬಹುದು. ಮತ್ತೆ ಮುಖ್ಯಮಂತ್ರಿಗಳ ಮನೆ ಮುಂದೆ ರೋಡ್ ಚೆನ್ನಾಗಿದೆ, DK shivakumar ಮನೆ ಮುಂದೆ ಚೆನ್ನಾಗಿದೆ, ದೊಡ್ಡ ದೊಡ್ಡ ಶಾಸಕರು ಸಂಸದರ ಮನೆ ಮುಂದೆ ಚೆನ್ನಾಗಿದೆ. ಯಾಕೆ ಹೇಳಿ? ಅಲ್ಲಿ ರಸ್ತೆಯನ್ನ ಮಾಡ್ತಾರೆ. ಆದ್ರೆ ಇಂತಹ ಭಾಗದಲ್ಲಿ ಯಾರು ಕೇಳೋದಿಲ್ಲ, ಅವ್ರ ಪಾಡಿ ಓಡಾಡ್ತಾರೆ ಅನ್ನುವಂಥ ಮನಸ್ಥಿತಿ ಪ್ರತಿಯೊಬ್ಬ ರಾಜಕಾರಣಿಗಳಿಗೂ ಕೂಡ ನನ್ನ ಪ್ರಕಾರ ನಾಚಿಕೆ ಆಗ್ಬೇಕು. ಛೀ ಥೂ ಅಂತ ಜನ ಉಗಿಬೇಕು. ಯಾಕಂದ್ರೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇದು ಕೇವಲ ಉದಾಹರಣೆ ಅಷ್ಟೇ. ಈ ರೀತಿಯಾಗಿ ಸಾಕಷ್ಟು ಭಾಗಗಳಲ್ಲಿ ರಸ್ತೆಯ ಪರಿಸ್ಥಿತಿ ಇದೇ ಇದೆ. ಒಂದು ಕಡೆಯಿಂದ ನಾವು ಗ್ಯಾರಂಟಿ ಯೋಜನೆ ಕೊಟ್ವಿ, ಗ್ಯಾರಂಟಿಯಿಂದ ಜನ ಬಹಳ ಉದ್ಧಾರ ಆಗ್ತಿದ್ದಾರೆ, ಬಹಳ ಅಭಿವೃದ್ಧಿ ಆಗ್ತಿದ್ದಾರೆ, ಈ ರೀತಿಯಾಗಿ ಹೇಳ್ಕೊಂಡು ಬೇಸಿಕ್ ಬೇಕಾಗಿರುವಂತ ರಸ್ತೆನೇ ಕೊಟ್ಟಿಲ್ಲ ಅಂತಂದ್ರೆ ಆ ಗ್ಯಾರಂಟಿ ಮತ್ತೊಂದು ಮಗದೊಂದು ಕೊಟ್ಟು ಏನ್ ಪ್ರಯೋಜನ ಹೇಳಿ? ಏನ್ ಹೇಳ್ತೀರಿ ಸರ್ ಈ ರೋಡಿಗೆ?
ಸೂಪರ್ ಸರ್, ಈ ಸರ್ಕಾರ ಬಂದ್ಮೇಲೆ ಒಳ್ಳೆ ತಲೆ ಮೇಲೆ ಚಾಪೆ ಹಾಕೊಂಡಂಗ ಆಗ್ಬಿಟ್ಟದೆ.
ಚಿನ್ನದ ರೋಡು.
ಸೂಪರ್, ನೆನ್ಸ್ಕೋಬೇಕು. ಈ ಸರ್ಕಾರ ಬಂದಾದ್ಮೇಲೆ ಈ ರೋಡು ಇದು ನೋಡ್ಬೇಕಾದ್ರೆ ನಾವು ಜೀವನದಲ್ಲಿ ನೆನ್ಸ್ಕೋಬೇಕು, ಆ ತರ ಮಾಡಿ. ಸತ್ರು ಈ ಮುಂದೆ ಸರ್ಕಾರ ತರಲೇಬಾರ್ದು. ಒಳ್ಳೆ ಮೈಂಡಲ್ಲಿ ಇದ್ರೆ ಈ ಸರ್ಕಾರ ಕಾಂಗ್ರೆಸ್ ಯಾವತ್ತೂ ತರಲೇಬಾರ್ದು, ತರಲಿಕ್ಕೆ ಆಗ್ಬಾರ್ದು. ಬಿಟ್ಟಿ ಭಾಗ್ಯಗಳು ಕೊಟ್ಟು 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 ಜನಗಳಿಗೆ ಮೋಸ ಮಾಡ್ಬಿಟ್ಟು ಸರಿಯಾಗಿ ತಲೆ ಮೇಲೆ ಚಾಪಿ ಕಡೆ ಹಾಕೋರು.
ಈ ಲೋಕಲ್ MLA ಕರ್ತವ್ಯ ಏನಂತೀರಿ ಬಿಜೆಪಿ ಅವರು?
ಇವಾಗ ಸರ್ಕಾರ ಅವ್ರದ್ಮೇಲೆ ಬಿಜೆಪಿ ಇವರು ಏನ್ ಮಾಡಕ್ಕಾಯ್ತದೆ? ಏನು ಮಾತಾಡಕ್ಕಾಗಲ್ಲ. ಗೌರ್ಮೆಂಟೇ ಅವ್ರದ್ದು, ಸರ್ಕಾರ ಅವ್ರದ್ದು. ಹೋಗಿ ನಾವು ಇವರು ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ಹೇಳಿದ್ರು ಅವ್ರು ಆಯ್ತು ಮಾಡೋಣ ಬಿಡ್ರಿ, ಏನೋ ನಿಮ್ದು ಒಂದೇ ರೋಡ, ಬೇರೆ ಆ ಕಡೆ ಅವ ಈ ಕಡೆ ಅವ ಅಂತ ಹೇಳ್ಕೊತಾರೆ.
ಓಕೆ ಓಕೆ, ಇದು ಇಲ್ಲಿನ ವಾಸ್ತವ ಪರಿಸ್ಥಿತಿ. ಬೆಂಗಳೂರಿನ ಬಹುತೇಕ ಕಡೆಗಳಲ್ಲಿ ಇದೇ ರೀತಿ ಪರಿಸ್ಥಿತಿ ಇದೆ. ನಮ್ಮೆಲ್ಲರಿಗೂ ಕೂಡ ನಮ್ಮ ರಾಜಕಾರಣಿಗಳು ಚೆನ್ನಾಗಿ ಯಾಮರಿಸ್ತಿದ್ದಾರೆ, ಅದನ್ನ ಕೊಡ್ತಾ ಇದೀವಿ ಇದನ್ನ ಕೊಡ್ತಾ ಇದೀನಿ ಅಂತ ಹೇಳಿ. ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ಳೋದೇ, ವಾಯ್ಸ್ ರೈಸ್ ಮಾಡೋದನ್ನ ಕಲ್ತ್ಕೊಳ್ಳಿ, ಧ್ವನಿ ಎತ್ತಿ ಆಕ್ರೋಶವನ್ನ ಹೊರಹಾಕಿ, ನಿಮ್ಮ ಸಿಟ್ಟನ್ನ ಯಾರಿಗೆ ತಲುಪಿಸ್ಬೇಕು ಆ ಸಿಟ್ಟನ್ನ ಅವ್ರಿಗೆ ತಲುಪಿಸಿ. ಓಟ್ ಹಾಕಿರ್ತೀರಿ, ನಿಮಗೆಲ್ಲ ರೈಟ್ಸ್ ಇರುತ್ತೆ. ಇಲ್ಲ ನಾವೇನು ಮಾತಾಡೋದಿಲ್ಲ, ಸೈಲೆಂಟ್ ಆಗಿ ಇದ್ದು ಬಿಡ್ತೀವಿ ಅಂದ್ರೆ ಈ ಚಿನ್ನದ ರಸ್ತೆಯಲ್ಲೇ ಪರ್ಮನೆಂಟ್ ಆಗಿ ಓಡಾಡುವಂತ ಪರಿಸ್ಥಿತಿ ನಿಮ್ದಾಗುತ್ತೆ. ಒಂದು ವೇಳೆ ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.